ಕ್ಯಾಲ ಬಿತ್ತ ದುಡ್ಡಿನ ಮ್ಯಾಲ ಯಾರೇನು ಮಾಡುವುದ?
ಯಾರೇನು ಮಾಡುವುದ?
ಜಾನಿ ಕರೆ ಜೀನ ತನಕ ಆಗೇನಿ ಮಂಜೂರ.
ಹೌದ್.
ಐನೂರ ಬಂದ್ರ ಒಂದು ಪೈದಾನ ಮಾಡಲಿಲ್ಲ.
ಹೌದ್.
ಐನೂರ ಬಂದ್ರ ಒಂದು ಪೈದಾನ ಮಾಡಲಿಲ್ಲ. ಕೈ ಕಟ್ಟಿ ಒಗಲಂಗ ಮಾಡಿದ ನನ್ನ ದೇವರ.
ನನ್ನ ದೇವರ.
ನಿನ್ನೆ ಹೋಗಿ ಕೇಳಿ ಬನ್ನಿ ಜರಾಶಾಸ್ತರ.
ಹೌದ್.
ನಿನ್ನೆ ಹೋಗಿ ಕೇಳಿ ಬನ್ನಿ ಜರಾಶಾಸ್ತರ. ಸತ್ತರ ಹಿಂಬಲ ಬರುದಿಲ್ಲ ಅಂದ್ರು ಯಾವ ಸಿಂಗಾರ.
ಹೌದು ಹೌದು.
ಸತ್ತರ ಹಿಂಬಲ ಬರುದಿಲ್ಲ ಅಂದ್ರು ಯಾವ ಸಿಂಗಾರ. ಗಡಬಡ ಮಾಡಿ ತಗೋಣಿಯಪ್ಪ ಗುರುವಿನ ಮಂತ್ರ, ಗುರುವಿನ ಮಂತ್ರ, ಗುರುವಿನ ಮಂತ್ರ ಅಂತ.
ಹತ್ತು ಎಮ್ಮಿ ಕಟ್ರ ಹಾಲಾಯಿನ ಯಾಕೆ ಸಿಗಂಗಿಲ್ಲ ಅಂತ ಕೇಳಾಕತ್ತಿದ್ವಿ ನಾವ.
ನೀವು ಹತ್ತು ಎಮ್ಮಿ ಕಟ್ರ ಹಾಲಾಯನ ಯಾಕೆ ಸಿಗಲ್ಲ ಅಂದ್ರ ನಿಮ್ಮ ಲಬ್ಧ ಎಲ್ಲ ನಿಮ್ಮ ಧ್ಯಾನ ಎಲ್ಲ ಎಲ್ಲಿ ಅದ ಅಂದ್ರ ಬರೇ ಗೌಳಿಗ್ಯಾರ ಕಡೆ ಹಾಲ್ ಹಾಕುದ್ರ ಮ್ಯಾಲ ಐತಿ.
ಹೌದು. ಯಾಕ್ರಿ? ಹಾ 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 ಹಾ.
ಗುಂಡೆ ಎಲ್ಲ ಸೌರಿ ಹಾಲ್ ಹಾಕಿದ್ರೆ ನಿಮಗೆ ಅಲ್ಲಿ ಹಾಲು ಸಿಗ್ತಾವು.
ಹೌದು.
ಅದಕ್ಕ ನಿಮ್ಮ ಲಬ್ಧ ನಿಮ್ಮ ಜ್ಞಾನ ಎದ್ರ ಮ್ಯಾಗದಪ್ಪ ಅಂದ್ರ ದುಡ್ಡಿನ ಮ್ಯಾಲದ.
ಹೌದ್.
ಅದಕ್ಕ ಮಹಾತ್ಮರು ಹೇಳ್ಯಾರು.
ಹೌದು.
ಮನುಷ್ಯ ಜನ್ಮಕ್ಕ ಬಂದ ಕೋಟಿಗಟ್ಟಲೆ ಗಳಿಸಿಟ್ರು ಕೂಡ ಇಲ್ಲೇ ಬಿಟ್ಟು ಹೋಗುದದ.
ಹೌದ್.
ಅದಕ್ಕೆ ಹೇಳ್ಯಾರ ಮಹಾತ್ಮರು.
ಏನಂತ್ರಿಪ್ಪ?
ಹುಟ್ಟಿದ್ದು ಒಲೆ ಮಣಿ ಬಿಟ್ಟು ಅಂಟೆ ತಾಯಿ ಮಣಿ, ಎಟ್ಟಿದ್ದರೇನಿದು ಕಾಲೇ ಮಣಿ ಅಂತ ಹೇಳ್ಯಾರ.
ಹೌದು ಹೌದು.
ಅಂತ ಸತ್ಯ ಸಿದ್ಧರು ಮಹಾತ್ಮರು ಮಾಡಿರ್ತಕ್ಕಂಥ ಚರಿತ್ರಾಮೃತವನ್ನ ಕೇಳಿ ಯಾವ ಹಿರಿಯರಾಗಿರ್ತಕ್ಕಂಥ ಶಂಕರಣ್ಣ ಬಡಿಗೇರವರು ಈ ಕಲಾ ಸಂಘ ಬಾಳಿ ಬೆಳಗಲ ತಿಳ್ಕೊಂಡು ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರಲ್ಲ.
ಕೇಳಿ ಹೌದು.
ಅವರಿಗೆ ಆದ್ರೂ ಕೂಡ ಯಾವ ಅರ್ಕೆರೆ ಮೋಕ್ಷದ ಔದುಸಿದ್ದ ಬಿಳಿಯಾನ್ಸಿದ್ದ ಸೋಮನ ಮುತ್ಯ ಕಣ್ಣು ಮುತ್ಯ ಮುತ್ಯ ಮಳೆಗರ ಮುರುಗುಂಡಿ ಮುರ್ಸಿದ್ದ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಅರಣ್ಯ ಸಿದ್ಧ ಮಲಕಾರಿ ಸಿದ್ಧ ಅವರ ಮನೆ ಒಳಗ ಅಷ್ಟೈಶ್ವರ ಶ್ರೀ ಸಂಪತ್ತ ಭೋಗಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಸಂಘದ ವತಿಯಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಹಾ ಹಾ ನಮ್ಮ ಹಿರಿಯರು ಬಾಣೆ ಸರ್ಕಾರ ಅಭಿಮಾನಿಗಳು, ಅವರ ಬಾಣೆ ಸರ್ಕಾರ ಹಾ ಅಭಿಮಾನಿಗಳು ಅವ್ರ ಹೇಳ್ತಾರ, ಕೊಟ್ಟಿ ಸಂಸಾರ ಬಿಟ್ಟನಿ ಭಾರ, ಎಟ್ಟಿದ್ದರೇನಿದು ಒಂದಿನ ಹೋಗುದು ನಿರ್ಧಾರ ಅಂತಕ್ಕಂಥ ಈ ಪದ್ಯ ಮುಗಿದ ಮಲ್ತ ಕಾಕ ನೀನು ಸಂಬಂಧ ಹಾಡ್ತೀವು.
ಏ, ಅಭಿಮಾನಿಗಳು ಅಭಿಮಾನಿಗಳು
ಹಾ ಅಲ್ಲಿ ತಕ ಜರ ನೀ ಶಾಂತ ಆಗ್ಬೇಕು ಬಾಬಾ. ಹಾ ಯಾಕಂದ್ರ ನೀ ಸುಮ್ಮಿದ್ರು ಯಾಕೋ ನನಗೆ ಒಳಗೆ ನಾವು ಸುಮ್ಮಿರುವ ಅನ್ಸಾಯ್ತಿ. ಅದಕ್ಕ ದಯವಿಟ್ಟು ಆತ್ಮೀಯರು ಕೂಡ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ. ಅವರಿಗೆ ಆದ್ರೂ ಕೂಡ ಯಾವ ಗುಡ್ಡಾಪುರದ ನಮ್ಮ ಸಿರ್ಸಂಗಿ ಕಾಳಮ್ಮ ಗತ್ರಿಗೆ ಬಾಗಮ್ಮ ಗುಡ್ಡದೆಲ್ಲಮ್ಮ ಉದ್ಗಟ್ಟುದ್ದಮ್ಮ ತಾಳಿಕೊಟ್ಟಿದ್ದಮ್ಮ ಬಬಲಾದಿ ಕೊಂತವ್ವ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಗುಮ್ಮಟ ಸಿದ್ಧ ಅವರ ಮನೆ ಒಳಗ ಅಷ್ಟೈಶ್ವರ ಶ್ರೀ ಸಂಪತ್ತ ಭೋಗ ಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಸಂಘದ ವತಿಯಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಅದೇ ರೀತಿ ಯಾವ ಆ ವೃತ್ತಿಯಲ್ಲಿ ಶಿಕ್ಷಕರಾಗಿ ಐವತ್ತ ಐದು ವರ್ಷಗಳು ತಮ್ಮ ವೃತ್ತಿ ಜೀವನವನ್ನು ಕಳಿತಿರ್ತಂತ ಯಾವ ಅಶೋಕ್ ಕಲ್ಲಪ್ಪ ಯಲ್ಲಟ್ಟಿ ಇವರಾದ್ರೂ ಕೂಡ ಈ ಕಲಾ ಸಂಘ ಬಾಳಿ ಬೆಳಗಲಿ, ಆ ಸತ್ಯಸಿದ್ಧರ ಶಿವನಾಮ ನುಡಿಗೆ ನಮ್ಮದು ಹೋಗಿ ಮುಟ್ಲೆ ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ. ಅವ್ರಿಗೆ ಆದ್ರೂ ಕೂಡ ಯಾವ ಸಲಾದಿ ಮುತ್ತೆ ಪಡೆ, ಸಲಗರದ ಮಂದೆ ಪಡೆ, ಬೋರ್ಯಾಳದ ಪಿಂಡಿ ಹೊಡೆ, ಮಾತಲ್ಲಿ ಹೋಗ್ಸಿದ್ದ, ಕೊರವಲ್ಲಿ ಮೋಕ್ಷಿದ್ದ, ಮಣವಿ ಮಳಗಾಲ ಸಿದ್ದ, ಕುಂಬಾರ ಗೇನ ಸಿದ್ಧ ಅವರ ಮನೆ ಒಳಗ ಅಷ್ಟೈಶ್ವರ್ಯ ಶ್ರೀ ಸಂಪತ್ತ ಭೋಗ ಭಾಗ್ಯ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮ ಸಂಘದ ವತಿಯಿಂದ ಹಣವನ್ನ ಆ, ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು.
ಅದೇ ರೀತಿ ಯಾವ ಯಾವ ಸತ್ಯಪ್ಪಣ್ಣ ರಾಮಪ್ಪ ಗುಡೋಡಿಗೆ ಸಾಕಿನ ಕೆಮ್ಲಾಪುರ ಹಿರಿಯರಾಗಿರ್ತಕ್ಕಂಥವ್ರು ಈ ಕಲಾ ಸಂಘ ಬಾಳಿ ಬೆಳಗಲಿ, ಆ ಸತ್ಯಸಿದ್ಧರ ಸೇವಕ ನಮ್ಮದು ಹೋಗಿ ಮುಟ್ಲೆ ತಿಳ್ಕೊಂಡು ಆ ತಮ್ಮ ಮನಸ್ಸಿಗೆ ಅನಿ- ಅತಿ ಆನಂದ ಭರಿತರಾಗಿ ತಮ್ಮ ಅಮೃತ ಹಸ್ತದಿಂದ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರಲ್ಲ, ಅವ್ರಿಗಾದ್ರೂ ಕೂಡ ಆ ಭಗವಂತ ಹತ್ತು ಕೈಲಿ ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮ ಸಂಘದ ವತಿಯಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಅದೇ ರೀತಿ ಯಾವ ಆ ಮಲಕಾರಿ ಸಿದ್ದೇಶ್ವರ ಡೊಳ್ಳಿನ ಆ ಗಾಯನ ಸಂಘ ಕೆಂಪುವಾಡದ ನಮ್ಮ ಆತ್ಮೀಯರು ಮಲಕಾರಿ ಸಿದ್ದಣ್ಣ ಚುಂಗವರು ಆ ಕರ್ನಾಟಕ ವಾಯು ರಸ್ತೆ ಸಾರಿನ ಬಸ್ಸಿನ ಆ ಚಾಲಕರಾಗಿರ್ತಕ್ಕಂಥವ್ರು ಅಂತ ಒಂದು ವೃತ್ತಿ ಒಳಗಿದ್ರು ಕೂಡ ಅವರು ಹಾಲು ಮತದಲ್ಲಿ ಹೊಕ್ಕು ಹೋರಾಡಿ ನಕ್ಕನಲ್ದಾಡಿ ಸಿದ್ಧರ ಸೇವಾ ಮಾಡ್ತಿರ್ತಕ್ಕಂಥ ಕಲಾವಂತರು. ಅವರಾದ್ರೂ ಕೂಡ ಈ ಕಲಾ ಸಂಘ ಬಾಳಿ ಬೆಳಗಲಿ, ಆ ಸತ್ಯಸಿದ್ಧರ ಸೇವಕ್ಕೆ ಹೋಗಿ ಮುಟ್ಲೆ ತಿಳ್ಕೊಂಡು ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹೌದು.
ಅವರ ವೃತ್ತಿ ಜೀವನ ಆದ್ರೂ ಸುಖಮಯ ಸಾಗಲಿ, ಈ ಸತ್ಯಸಿದ್ಧರ ಸೇವಾ ಇನ್ನೂ ಅಷ್ಟ ಮಾಡುವಂತ ಶಕ್ತಿ ನನ್ನಪ್ಪ ಅರಣ್ಯ ಸಿದ್ಧ, ಮಲಕಾರ ಸಿದ್ಧ, ಗುಮ್ಮಟ ಸಿದ್ಧ ಕೊಟ್ಟ ಕರುಣಿಸಲೆ ತಿಳ್ಕೊಂಡು ನನ್ನ ಸಂಘದ ವತಿಯಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಅದೇ ರೀತಿ ಅವ ಅಶೋಕ್ ಕಲ್ಲಪ್ಪ ಯಲ್ಲಟ್ಟಿ ಅವರು ನಮ್ಮ ಡಗ್ಗ ಮಾಸ್ತರ್ ಅವರ ಒಂದು ಡಗ್ಗ ಬಡತನ್ನ ನೋಡಿ ತಮ್ಮ ಮನಸ್ಸಿಗೆ ಅತ್ಯಾನಂದ ಭರಿತರಾಗಿ ನಮ್ಮ ಸುಭಾಷ್ ಅಣ್ಣ ಅವರಿಗೆ ಐವತ್ತು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ. ಆ ಸುಭಾಷ್ ಅವರು ಸ್ವೀಕಾರ ಮಾಡಬೇಕು.
ಹೌದು, ಧನ್ಯವಾದಗಳು.
Hello hello.